ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಿ? ಆರಾಮಿದ್ದೀರಿ? ಚೆನ್ನಾಗಿ ಇಡ್ರಿ ಫ್ರೆಂಡ್ಸ್. ಅಶ್ನಾ ಫ್ಯಾಮಿಲಿ ವ್ಲಾಗ್ಗೆ ಚಾನಲ್ಗೆ welcome ರೀ ನಿಮಗೆ. ನಾವು ಮದ್ವೆಗೆ ಹೊಂಟೀವ್ರಿ. ನಂದು ಲುಕ್ ಹೆಂಗೈತಿ ನೋಡಿರಿ ಫ್ರೆಂಡ್ಸ್. ನಾ ಪೂರ ಪಿಂಕ್ ಮಾಡೀನಿ, ಪೂರ ಲುಕ್ ಪಿಂಕ್ ಮಾಡೀನ್ರಿ ನಾ. ಇದು ನಮ್ಮ ಮಮ್ಮಿ ಹಾಕ್ಯಾರಿ ಅದು ಜುಟ್ಟು. ಆಮೇಲೆ ಇದು ಭಾಳ ಈಗ ಹೋಗ್ಬೇಕ್ರಿ ಮದ್ವೆಗೆ. ನಮ್ಮ ಮಮ್ಮಿ ಬರಲ್ಲ, ನಮ್ಮ ನಾನ ಮತ್ತು ನಮ್ಮ ಅಣ್ಣ ಅಷ್ಟೇ ಹೋಗ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾ ಹೆಂಗೆ ಕಾಣಿಸ್ತೈತೆ.
ನೀರು ತುಂಬಿ ಎಷ್ಟು ಬೀಳ್ತಾ ಇದೆ, ಬಂದ್ ಮಾಡಿ ನಾನು ಮೋಟ್ರು. ಜೀರಾ ರೈಸು ಮತ್ತು ದಾಲ್ ತಡ್ಕ ಮಾಡ್ತಾಯಿದ್ದೀನಿ. ಇಲ್ಲಿ ಇದ್ರೊಳಗೆ ಬೇಳೆ ಯಾವ್ಯಾವ, ಈಗ ನಾನು ದಾಲ್ ತಡ್ಕ ಮಾಡ್ತಾಯಿದ್ದೀನಿ. 3 ಥರ ಬೇಳೆ ಹಾಕೀನಿ ಇದ್ರೊಳಗೆ, ತೊಗರಿ ಬೇಳೆ, ಕಡಲೆ ಬೇಳೆ ಮತ್ತು ಮೊಸರು ಬೇಳೆ, ಇಷ್ಟೆಲ್ಲ ಬೇಳೆ ಹಾಕೀನಿ. ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕೀನಿ. ಇದು ಜಿಂಜರ್ ಇಷ್ಟು ಒಂದು ಇಂಚಷ್ಟು ತೊಗೊಂಡೀನಿ. ಈ ಥರ ಸಣ್ಣದಾಗಿ ತುಕಡಿ ಮಾಡೀನಿ. ಮತ್ತು ಇದಕ್ಕೆ ಏನೇನು ಹಾಕ್ತೀನಿ ತೋರಿಸ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಸಾಲ್ಟ್ ಹಾಕ್ತೀನಿ. ಹಾಕಿ ಲೀಡ್ ಮುಚ್ಚಿ ಒಂದು 4 ವಿಸಲ್ ತೊಗೋಬೇಕು. ಫ್ಲೇಮ್ ಹೈ ಮಾಡೀನಿ. ವೆಜಿಟೇಬಲ್ ಈ ಥರ ಎಲ್ಲ ಇಟ್ಕೊತಾರೆ ಮಮ್ಮಿ. ಅಂದರೆ ಫ್ರಿಜ್ಲಿಂದ ನಾನು ಸ್ವಲ್ಪ ಪುದೀನ, ಕೊತ್ತಂಬರಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಮತ್ತು ಏನೇನು ಬೇಕು ಎಲ್ಲ ತೆಗೆದಿಟ್ಟೀನಿ ಕಡೆಗೆ. ಇದು ಉಳ್ಳಾಗಡ್ಡಿ ಮತ್ತು ಇದು ಜಿಂಜರ್, ಆಲೂಗಡ್ಡೆ ಹೊರಗೆ ಇಡ್ತಾರೆ, ಫ್ರಿಜ್ನಲ್ಲಿ ಇಡೋಂಗಿಲ್ಲ. ಇದು ಮ್ಯಾಗಿ ಪ್ಯಾಕೆಟ್ ಮೊನ್ನೆ ನಾವು ಗ್ರೋಸರಿ ತಂದಿದ್ವಲ್ಲ, ಅದೇ ತೆಗೆದಿಟ್ಟು ಮಾಡ್ಬೇಕಂಥೇಳಿ ತೆಗ್ದಿದ್ವಿ, ಮತ್ತೆ ಬೇಡ ಅಂಥೇಳಿ ಪ್ಲಾನ್ ಚೇಂಜ್ ಆಯಿತು. ಅವಲಕ್ಕಿ ಎಲ್ಲ ತಂದಾರ, ಭಾಂಡೆ ಎಲ್ಲ ತಿಕ್ಕಿ ಹೋದರು. ಈಗ ಎಲ್ಲ ಜೋಡಿಸಿಡ್ಬೇಕು, ಇದು ಒಂದು ದೊಡ್ಡ ಕೆಲಸ. ಮತ್ತು ಇದ್ರೊಳಗೆ ಏನಿದೆ ಅಂತಂದರೆ, ನಾನು ನೀರಲ್ಲಿ ಬಾಸ್ಮತಿ ರೈಸು 1.5 ತಾಸು ನೆನೆಯಲಿಕ್ಕೆ ಇಡ್ತೀನಿ. ಯಾಕಂದರೆ ಚೆನ್ನಾಗಿ ನೆನಿಬೇಕು, ಆವಾಗಲೇ ಸಾಫ್ಟಾಗಿ ಬರ್ತಾ, ಇಲ್ಲಾಂದರೆ ಒಂಥರ ಹಾರ್ಡಾಗಿ ಬರುತ್ತೆ ರೈಸ್, ಬಾಸ್ಮತಿ ರೈಸ್. ಯಾವಾಗಲೂ ನಾವು ಬಿರಿಯಾನಿ ಮಾಡಲಿ ಏನಾರ ಮಾಡಲಿ 1 ತಾಸು ಇಲ್ಲಾಂದರೆ 2 ತಾಸುವರೆಗೂ ನೆನೆ ಇಡಬೇಕು ರೈಸ್. ಸಾಫ್ಟಾಗಿ ಮೃದುವಾಗಿ ಆಗ್ತಾವೆ. ಈಗ ನಾನು ಇದಕ್ಕೆ ನೀರಲ್ಲಿ ರೈಸ್ ಹಾಕೀನಿ. ಈಗ ಲಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ಅರ್ಧ, ಮತ್ತು ಅದು ಸಿಪ್ಪೆ ಸಹಿತನ ಹಾಕ್ತೀನಿ. ಅಂದರೆ ಸ್ವಲ್ಪ ಬಿಡಿ ಬಿಡಿಯಾಗಿ ಉದುರುದ್ರಾಗಿ ಮಸ್ತ್ ಟೇಸ್ಟಿಯಾಗಿ ರೆಡಿ ಆಗ್ತಾವೆ ರೈಸ್. ಈಗ ನಾನು ಇದಕ್ಕೆ ಜೀರಾ ರೈಸ್ ಮಾಡೋಕೆ ರೆಡಿ ಮಾಡಕತ್ತೀನಿ ನೋಡಿರಿ ಫ್ರೆಂಡ್ಸ್. ಈ ಥರ ರೈಸ್ ರೆಡಿ ಆಗ್ಯಾವ. ಮತ್ತಿಲ್ಲಿ ತಡ್ಕ ಕೊಡೋಕಂಥೇಳಿ ಇಲ್ಲಿ ಬೇಳೆಗೆ ಇಲ್ಲಿ ಇಟ್ಟೀನಿ. ಜೀರಿಗೆ ಹಾಕೀನಿ 1 ಟೀ ಸ್ಪೂನಷ್ಟು. ಈಗ ಇದು ಬ್ಯಾಗಡಿ ಮೆಣಸಿನ್ಕಾಯಿ ಒಣದಿದು ಒಂದು 4 ಹಾಕ್ತೀನಿ. ಫ್ಲೇಮ್ ಚೂರು ಕಡಿಮೆ ಇಟ್ಟೀನಿ. ಈಗ ರೈಸ್ ರೆಡಿಯಾಗಿದೆ. ಈಗ ಆನಿಯನ್ ಕಟ್ ಮಾಡಾಕೀನಿ ದೊಡ್ಡ ಸೈಜಿಂದು. ನಮ್ಮ ಮಮ್ಮಿನೂ ಹೆಲ್ಪ್ ಮಾಡಾಕತ್ತಾರ ನನ್ಗೆ. ಈಗೆಲ್ಲ ಇದು ತಡ್ಕ ಫ್ರೈ ಆಗಿಂದ ಟೊಮೆಟೊ ಒಂದು ದೊಡ್ಡದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ ನೋಡ್ಬೋದು. ಈಗ ಎಲ್ಲ ಮಿಕ್ಸ್ ಮಾಡಬೇಕು. ಮತ್ತು ಇದ್ರೊಳಗೆ ಮಸಾಲೆ ಹಾಕ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ದಾಲ್ ತಡ್ಕ ಜೀರಾ ರೈಸ್ ರೆಡಿಯಾಗಿದೆ.
ನಾ ಹೆಂಗೆ ಕಾಣಿಸ್ತೈತಿ ಕಮೆಂಟ್ನಾಗ ಮಾಡಿರಿ. ನಾನು ಹೆಂಗೆ ಲುಕ್ ಐತಿ ಹೆಂಗಿಲ್ಲ ಅಂತ, ನಾನು ಮಿಸ್ಟೇಕ್ ಮಾಡೀನಂತ ನೀವು ಹೇಳ್ರಿ ಕಮೆಂಟ್ನಾಗ. ನನಗೆ ಸ್ವಲ್ಪ ಕನ್ನಡ ಬರಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ ರೀ ನಾ. ನನಗೆ ಭಾಳ ಬರಂಗಿಲ್ಲ ರೀ, ಸ್ವಲ್ಪ ಬರ್ತೈತೆ ರೀ. ಆಮೇಲೆ ನಿಮಗೆ ಮದ್ವೆಗೆ ಹೊರ್ತೀನಿ ರೀ ಈಗ. ಹುನ್ಗುಂದ್ರಿ ಆಮೇಲೆ ಹೋಗ್ಬೇಕಲ್ಲ, ಈಗ ಹೋಗ್ಬೇಕು.
हमारे घर में एक हफ्ता अंदर है वो बुकनी, वो दाल को
बुकनी डाले तो नहीं जा रही थी।
ये गुस्सा था।
बुकनी डाले तो भी जा रहे हैं।
ಇಡ್ಲಿ ಚಟ್ನಿ ಮತ್ತು ಇವತ್ತು ಇಡ್ಲಿ ಚಟ್ನಿ, ಯಾಕಂದರೆ ಬ್ಯಾಟ್ರ್ ಹಾಗೆ ಇಟ್ಟಿದ್ರು ಫ್ರಿಜ್ನಲ್ಲಿ, ಮಮ್ಮಿ ತೆಗೆದು ಜಾಸ್ತಿ ಆಗಿತ್ತಲ್ಲ ನಿನ್ನೆ ಮಾಡಿದ್ದು, ಮತ್ತು ಇವತ್ತು ಅದೇ ಮಾಡಿದರು ನಾಷ್ಟಕ್ಕೆ. ರೆಡಿ ಆಗಿದ್ದಾರು? ಹಾಂ, ಎಲ್ಲಿ ಹೊಂಟ್ರಿ? ಮದ್ವೆಗೆ? ಹ್ಞೂ, ಹೋಗಿ ಬರ್ರಿ. ಎಲ್ಲ ಪಿಂಕ್ ಆಗಿಬಿಟ್ಟಲ್ಲ, ಪಿಂಕಿ ಪಿಂಕಿ ಪಿಂಕಿ. ಏನು ತಿನ್ನಾಕತ್ತಿ ನೀನು? ಬಾಲಾಜಿ
ತಡಕ,
ಪಂಜಾಬಿ ತಡ್ಕ ಎಲ್ಲೇ ಭಾಳ ಟೇಸ್ಟ್ ಇರ್ತಾವೆ.
ಫ್ರೆಂಡ್ಸ್ ನೀವು ತಿನ್ರಿ.
ಪಾಪಡಿ ಹೌದಲ್ಲ, ಪಂಜಾಬಿ ತಡ್ಕದು ಒಂದು ಬೇರೆ, ಇದು ಒಂದು ಬೇರೆ.
ವೇಫರ್ಸ್.
ಫಸ್ಟ್ ಇದು ನಂಗೆ ಭಾಳ ಇಷ್ಟ ಫ್ಲೇವರ್ ನೋಡಿ.
ಇದು ಅದು ಪಾಪಡಿ ಇರ್ತಾವಲ್ಲ, ಮಾರ್ಕೆಟ್ನಾಗ ಸಿಗ್ತಾವಲ್ಲ, ಬೇಕ್ರಿನಾಗ, ಅದು ಪೂರಾ ಪ್ಲಾಸ್ಟಿಕ್ನಾಗ ಪೂರಾ ಇದು ಮಾಡಿ ಕೊಡ್ತಾರಲ್ಲ, ಇದು ಪೂರಾ ಇದು ಚಿಪ್ಸ್ ಪ್ಯಾಕೆಟ್ನಾಗ ಪ್ಯಾಕ್ ಮಾಡಿ ಕೊಡ್ತಾರೆ ಇದು.
ಹಾಂ ಹಾಂ ಹ್ಞೂ ಹೌದು, ಟೇಸ್ಟ್ ಇದಾವ ಬಿಡು. ಸರ್ ಸ್ವಲ್ಪ ತಗೋ ನೋಡಿ, ಟೇಸ್ಟ್ ಇದ್ದು ಹಂಗೆ ಕೈ ಹಿಡಿ ನೋಡಿ, ಚಲೋ ಐತೇನು? ಅಲ್ಲೇ ಬುಟ್ಟಿ ಬಗಿಟ್ ಚಲ್. ಫರ್ಶ್ ಕ್ಲೀನಿಂಗ್ ಮಾಡಕತ್ತಾರ, ಬಂಡಿ ಒರ್ಸಾಕತ್ತಾರ ಎಲ್ಲ. ಈಗ ಕಸ ಎಲ್ಲ ಹೊಡೆದು ಕೊಟ್ಟಿದ್ದೆ ನಾನು, ಎಲ್ಲ ಕ್ಲೀನ್ ಆಯಿತು. ಕೆಲಸ ಅಂತೂ ಈಗ ಆಯಿತು. ಈಗ ನಾವು ಊಟ ಮಾಡ್ತೀವಿ. ಮತ್ತೆ ಎಷ್ಟು ಭಾಂಡೆ ಆಗಿದ್ದು ಎಲ್ಲ ಜೋಡಿಸಿಡಬೇಕು. ಅಕ್ಕ ತೊಳೆದು ಕೊಟ್ಟರು ನೋಡ್ರಿ, ಮಮ್ಮಿ ಇಡಾಕತ್ತಾರ ಒಂದೊಂದಾಗಿ. ಇದು ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ನಮ್ಗೆ ಜೋಡಿಸಿಡೋದು. ಒಂದು ಎರಡು ಬುಟ್ಟಿ ಭಾಂಡೆ ಇರ್ತಾವಲ್ಲ, ಹಾಗಾಗಿ ಮಮ್ಮಿ ಎಲ್ಲ ಅವ್ರಿಗೆ ಕರೆಕ್ಟಾಗಿ ಜೋಡ್ಸೋಕೆ ಬರುತ್ತೆ, ನಮ್ಗೆ ಎಲ್ಲಿಡ್ಬೇಕು ಅನ್ನೋದೇ ಗೊತ್ತಾಗಲ್ಲ. ಹಾಗಾಗಿ ಅವರೇ ಜೋಡಿಸ್ತಾರೆ. ಅವ್ರದ್ದು ಭಾಂಡೆ ತಿಕ್ಕಿ ತೆಗೆದು ಇಟ್ಟು ಹೋಗ್ಬಿಡ್ತಾರಕ್ಕ, ಇವರು ಮಮ್ಮಿ ಜೋಡಿಸ್ಕೊತಾರೆ. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಕೆಲಸ ಅಂತೂ ಎಲ್ಲ ಮುಗೀತು. ಈಗ ಊಟ ಮಾಡಬೇಕು. ಜೀರಾ ರೈಸು, ದಾಲ್ ತಡ್ಕ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ like, share, subscribe my channel.